ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತಂತೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾಕಪ್ಪ ಟೂ ಡೇಸಿಂದ ವಿಡಿಯೋ ಮಾಡಿಲ್ಲ ಅಂದರೆ, ಹಾಗೆ three sixty five day challenge ಹಾಕ್ಕೊಂಡಿದ್ದೆ, ಆದರೂ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು ಅಂತ ಅರ್ಥ ಆಯಿತು. ಹಾಕ್ಕೊಳ್ಬಾರ್ದು, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ತುಂಬ ಬೇಜಾರು, ನೋವು, ದುಃಖ ಈ ಥರ ನಾನು ಹೇಳಿದ್ದೆಲ್ವ, ಟೂ ತೌಸಂಡ್ ಟ್ವೆಂಟಿ ಫೈವ್ ನಮಗೆ ಅಷ್ಟೊಂದು ಸರಿ ಇಲ್ಲ ಅಂತ. ಹೀಗೆ ಸ್ವಲ್ಪ ನೋವಲ್ಲಿದ್ವಿ, ನೋವು, ಬೇಜಾರು, ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಸ್ವಲ್ಪ ಈ ಕಡೆ ಹೆಲ್ತ್ ಇಶ್ಯೂ, ಹೆಲ್ತ್ ಅಷ್ಟೊಂದು ಇದಿಲ್ಲ. ಹೀಗೆ ಬೇಜಾರಾಯಿತು ವಿಡಿಯೋ ಮಾಡೋಕ್ಕೆ. ನಾವು ಸಂಕ್ರಾಂತಿ ಹಬ್ಬನೂ ಮಾಡಲಿಲ್ಲ ಈ ಸಲ, ಅಷ್ಟೊಂದು ಬೇಜಾರಾಯಿತು. ಅಷ್ಟೇ ಸಿಂಪಲ್ ಪಲಾವ್ ಮತ್ತು ಪಾಯಸ ಮಾಡಿಬಿಟ್ವಿ. ಯಾಕಂದರೆ ಹಿಂಗೆ ನಮ್ಮ ಮಾವ ಒಬ್ಬರು ತೀರ್ಕೊಂಡಿದ್ರು, ನಮ್ಮ ಅತ್ತೆ ಗಂಡ ಆಗಬೇಕು. ಹಾಗೆ ಅದಕ್ಕಾಗಿ ಅವ್ರದ್ದು ಇದರಲ್ಲಿ ಸ್ವಲ್ಪ ಬೇಜಾರು ಕೇಳಿಬಿಟ್ಟು ಬೇಜಾರಾಯಿತು. ಅವರು ಹೋಗಿದ್ರು ಊರಿಗೆ, ನಾನು ಒಬ್ಬಳೇ ಇದ್ದಲ್ವ, ಅದಕ್ಕಾಗಿ ಸ್ವಲ್ಪ ಮಕ್ಕಳು ನಾನು ಇಬ್ಬರೇ ಟೆನ್ಷನಲ್ಲಿ. ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಮಾಡಲಿಲ್ಲ. ಬಂದಿದ್ದರು ಅವ್ರು ನಿನ್ನೆ ಮೊನ್ನೆನೇ, ಅಂದ್ರೂ ಹಬ್ಬ ಮಾಡ್ಬೇಕಂದ್ರೂ ಮಗುನ ಎತ್ಕೊಂಡು ಮಾಡೋಕ್ಕಾಗಲಿಲ್ಲ. ಏನು ಸಿಂಪಲ್ ಪಲಾವ್ ಮತ್ತು ಪಾಯಸ ಅಷ್ಟು ಮಾಡಿಬಿಟ್ಟೆ. ಈ ವರ್ಷ ಸಂಕ್ರಾಂತಿ ಯಾಕೋ ಮಾಡಲಿಲ್ಲ ನಮಗೆ. ಈ ವರ್ಷವೇ ನಮಗೆ ಚೆನ್ನಾಗಿ ಸ್ಟಾರ್ಟ್ ಆಗಿಲ್ಲ ಅಂದ್ಕೊಳ್ತೀನಿ, ಟು ತೌಸಂಡ್ ಟ್ವೆಂಟಿ ಫೈವ್. ಅದಕ್ಕೆ three sixty five sixty five ಡೇಸಲ್ಲಿ ಟೂ ಡೇಸ್ ಮೈನಸ್ ಆಯಿತು ಫ್ರೆಂಡ್ಸ್. ಅದಕ್ಕೆಲ್ರಿಗೂ ಸಾರಿ, ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಇದೇ ಕಾರಣಕ್ಕೆ ಅವ್ರು ದೂರ ಇದ್ದರು, ನಾನು ದೂರ ಇದ್ರೂ ಅಂದರೂ ನೋಡಿ ಥರ ಬೇಜಾರು. ಒಳ್ಳೆಯವರೇ ಅಲ್ವಾ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋಕ್ಕೆ ಇದೇ ಸತ್ಯ. ಒಂದು ಫುಲ್ ಕೇಳಿ ಬೇಜಾರಾಗಿಬಿಟ್ಟು ಅವತ್ತೆಲ್ಲ ಫುಲ್ಲು ಬೇಜಾರಾಗಿ ಹಬ್ಬದ ದಿನ ನಿನ್ನೆನ ಮಾಡೋಣ ಅಂದರೆ ನಿನ್ನೆನೂ ವಿಡಿಯೋ ಮಾಡೋಕ್ಕೆ ಏನು ಮಾಡೇ ಇಲ್ಲ ನಾನು ಅಡುಗೆ ಫಸ್ಟ್. ಅದಕ್ಕೆ ಏನು ತೋರ್ಸೋದಂತ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದರೆ ಆಯಿತು ಇನ್ನೊಂದು ಸಲ ಯಾವಾಗನ ಅಂತ ವಿಡಿಯೋನು ಮಾಡೋಕ್ಕೆ ಮನಸ್ಸಿರಲಿಲ್ಲ. ಮನಸ್ಸಲ್ಲಿ ನೋವು ಇಟ್ಕೊಂಡು ಮೇಲೆ ಮಾಡ್ತೀವಂದ್ರೂ ಅದು ಚೆನ್ನಾಗಿರೋಲ್ಲ. ನಾವು ಚೆನ್ನಾಗಿ ವಿಡಿಯೋ ಮಾಡ್ತೀವಿ ನಕ್ಕೊಂಡು ಮನಸ್ಸಲ್ಲಿ ನೋವಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಬರುತ್ತೇನು. ಹೀಗಾಗಿ ಮನ್ಸು ತುಂಬ ಬೇಜಾರು, ನೋವು, ದುಃಖ ಎಲ್ಲ ಇತ್ತು ಟೂ ಡೇಸಲ್ಲಿ, ಅದಕ್ಕೆ ಮಾಡಲಿಲ್ಲ. ಈ ಕಾರಣಕ್ಕೆ ವಿಡಿಯೋ ಮಾಡಿಲ್ಲ. ಅದಕ್ಕೆ ಇವತ್ತನ ಮಾಡೋಣಂತ ಹೇಳೋಣಂತ ಮಾಡಿದ್ದೆ ಫ್ರೆಂಡ್ಸ್. ಯಾರು ತಪ್ಪು ತಿಳ್ಕೊಬೇಡಿ. Three sixty five sixty five day challenge ಹಾಕ್ಕೊಂಡು ಮತ್ತೆ ಮಿಸ್ ಆಯ್ತಲ್ಲ ವಿಡಿಯೋ ಅಂತ. ಹೌದು, ಈ ಥರ ನೋವು ನಲಿವಿತ್ತು, ಜೀವನ ಮೇಲೆ ಬರುತ್ತಲ್ವ, ಅದಕ್ಕಾಗಿ ಮಾಡೋಕ್ಕಾಗಲಿಲ್ಲ. ಅವ್ರು ಎಲ್ಲೋ ಇದಾರೆ, ನಾನು ಎಲ್ಲೋ ಇದ್ದೀನಿ ಅಂದ್ರೂ ಕೇಳ್ಬಿಟ್ಟು ನಂಗೆ ಬೇಜಾರಾಗುತ್ತೆ.
ಇದೇ ಫ್ರೆಂಡ್ಸ್, ನನಗೆ ಟೂ ಡೇಸಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಂಕ್ರಾಂತಿನೂ ಮಾಡಲಿಲ್ಲ. ಈ ವರ್ಷ ಯಾಕೋ ಗೊತ್ತಿಲ್ಲ, ಬೇಜಾರಾಯಿತು. ಮತ್ತು ನೋಡೋಣ, ದೇವರು ಒಳ್ಳೇದು ಮಾಡಿದರೆ ಮುಂದೆ ಮಾಡೋಣ. ಇನ್ನೊಂದು ಸಲ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಇದೇ ಇವತ್ತಿನ ನನಗೆ ಟೂ ಡೇಸಿಂದ ಮಾಡೋಕ್ಕಾಗಿಲ್ಲ. ಎಲ್ಲರೂ ಚೆನ್ನಾಗಿರಿ, ಹ್ಯಾಪಿಯಾಗಿರಿ, ಹೆಲ್ದಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ ಅಂತ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇದ್ದೀನಿ ನನ್ನ ಚಾನಲ್ನ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶೇರ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ take care, bye bye, thank you so much ಎಲ್ರಿಗೂ.